ಬೆಂಗಳೂರು ನಗರ ಜಿಲ್ಲೆ ಆನೇಕಲ್ ತಾಲೂಕಿನ ದೊಮ್ಮಸಂದ್ರ ಗ್ರಾಮದಲ್ಲಿ ಇಂದು ಬೆಳಗ್ಗೆ ಸುದ್ದಿಗೆ ತೆರಳಿದ್ದ ಪತ್ರಕರ್ತನ ಮೇಲೆ ಗ್ರಾಮ ಸಹಾಯಕ ರವಿ ಮತ್ತು ಆತನ ಸಹಚರನಿಂದ ಹಲ್ಲೆ ಮಾಡಿರುವ ಘಟನೆ ನಡೆದಿದೆ. ತಾಲ್ಲೂಕಿನ ದೊಮ್ಮಸಂದ್ರ ಗ್ರಾಮದಲ್ಲಿ ನಿನ್ನೆ ಪತ್ರಕರ್ತ ಮುನಿಯಪ್ಪ ಸುದ್ದಿಗಾಗಿ ದೊಮ್ಮಸಂದ್ರದ ರಾಜಸ್ವ ನಿರೀಕ್ಷಕರ ಕಾರ್ಯಾಲಯ ರೆವೆನ್ಯೂ ಇನ್ಸ್ಪೆಕ್ಟರ್ ಕಚೇರಿಗೆ ಹೋಗಿದ್ದ ಮುನಿಯಪ್ಪ, ಕಾರ್ಯಾಲಯದಲ್ಲಿ ರವಿ ಸಮಯಕ್ಕೆ ಬಾರದಿರುವುದನ್ನ ಪ್ರಶ್ನೆ ಮಾಡಿದ್ದರಂತೆ. ಬಳಿಕ ಇಂದು ಬೆಳಗ್ಗೆ ಮತ್ತೆ ಪರಿಶೀಲನೆಗಾಗಿ ಪತ್ರಕರ್ತ ಮುನಿಯಪ್ಪ ಹೋಗಿ ಕೇಳುವುದಕ್ಕೂ ಮುನ್ನ ಗ್ರಾಮ ಸಹಾಯಕ ರವಿಯ ಸಹಚರ ಮುನಿಯಪ್ಪನ ಮೇಲೆ ಅವಾಚ್ಯ ಶಬ್ದಗಳಿಂದ ನಿಂದನೆ ಮಾಡಿ ಏಕಾಏಕಿ ಹಲ್ಲೆ ಮಾಡಿದ್ದಾರೆ. ಅದಲ್ಲದೆ ಕೊಲೆ ಬೆದರಿಕೆ ಧಮ್ಕಿಹಾಕಿ ಬೆದರಿಸಿದ್ದಾರೆ. ಇನ್ನು ಈ ಬಗ್ಗೆ ಕಚೇರಿ ಎದುರು ಮುನಿಯಪ್ಪ ವಿಡಿಯೋ ಚಿತ್ರೀಕರಣದ ವೇಳೆ ಕೂಡ ಮೊಬೈಲ್ ಕಸಿದು ದೌರ್ಜನ್ಯ ಎಸಗಿದ್ದಾರೆ. ಮುನಿಯಪ್ಪನ ಟಿವಿಎಸ್ ಮೊಪೆಡ್ ಅನ್ನು ಕಸಿದು ಪರಾರಿಯಾಗಿದ್ದಾನೆ. ಅಲ್ಲದೆ ನಿನ್ನನು ಸುಮ್ಮನೆ ಬಿಡುವುದಿಲ್ಲ ಎಂದು ಬೆದರಿಕೆ ಹಾಕಿದ್ದಾನೆ. ಇನ್ನು ಹಲ್ಲೆಗೊಳಗಾದ ಪತ್ರಕರ್ತ ಮುನಿಯಪ್ಪ ಸರ್ಜಾಪುರ ಸರ್ಕಾರಿ ಆಸ್ಪತ್ರೆಯಲ್ಲಿ ಚಿಕಿತ್ಸೆ ಪಡೆದು ಸರ್ಜಾಪುರ ಪೊಲೀಸ್ ಠಾಣೆಯಲ್ಲಿ ಆರೋಪಿ ವಿರುದ್ಧ ದೂರು ದಾಖಲು ಮಾಡಿದ್ದಾರೆ. ಇನ್ನು ಪತ್ರಕರ್ತ ಮುನಿಯಪ್ಪ ಕೈ ಮತ್ತು ಕಿವಿಗೆ ಗಾಯವಾಗಿದ್ದು ಚಿಕಿತ್ಸೆ ನೀಡಲಾಗಿದೆ.
ಮಾತಾಡೋಣ ಬಾ.
ಆಯ್ತು, ನನ್ನ ಗಾಡಿ ನೀಡು.
ಈಗ ಸ್ಟೇಷನಲ್ಲೇ ಮಾತಾಡೋಣ ಬಾ.
ನಿನಗೆ ನಿನಗೂ ಅವ್ರ ಸಂಬಂಧ ಏನು ಅಷ್ಟೇ ಹೇಳು.
ಯಾರು ಏಯ್, ನಂದು ನೋಡಿ ಹೇಳ.
ನಿನಗೂ ಅವ್ರ ಸಂಬಂಧ ಏನು? ನಿನಗೂ ಅವ್ರ ಸಂಬಂಧ ಏನು ಸಾಕು.
ನನಗೂ ನನಗೂ ಸಂಬಂಧ ಹಿಂಗೆಲ್ಲ ಮಾತಾಡ್ತಾನೆ ಪಂಚಾಯತ್ ಆಫೀಸಲ್ಲಿ ಯಾರೋ ಅಂದ್ರು.
ಅಲ್ಲಲ್ಲ, ನಿನಗೂ ಅವ್ರ ಸಂಬಂಧ ಏನು?
ಯಾ ಸಂಬಂಧ ಏನ್
ಅವರು ಗ್ರಾಮ. ಓಹೋ, ಹೊಡಿತೀಯಾ? ಹೊಡಿತೀಯ ಹಂಗಾದ್ರೆ?
ಬೆಲೆ ಕೊಟ್ಟಷ್ಟು ಶಾಣ ಅವಳು.
ಹೊಡಿತೀಯ ಹಂಗಾದ್ರೆ?
ಬಾ, ಸ್ಟೇಷನ್ ಹತ್ರಕ್ಕೆ ಹೋಗೋಣ.
ಹಾ, ಹಂಗಾದ್ರೆ?
ಸ್ಟೇಷನ್ ಹತ್ರ ಸೆಟಲ್ಮೆಂಟ್ ಮಾಡೋದು.
ಬಿತ್ತಂತೆ ಮೇಡಮ್, ಇಂಜೂರ್ ಉಂಡೇನು ಕಾಣಿಸ್ತಾ ಇಲ್ಲ. ಅವ್ರ ಮೇಲ್ಗಡೆ ಎಲ್ಲಿ ಏನ್ ಕೆಲಸ ಮಾಡ್ತಾ ಇರೋದು ಅವರು? ಅಲ್ಲಿ ಹೋಗಿ ಅಲ್ಲಿ ಹೇಳಿ ಡಾಕ್ಟರ್ ಹತ್ರ. ಹಾ.
ಹ್ಮ್.